ಶಿವಮೊಗ್ಗದಲ್ಲಿ ಮುಂದುವರಿತಾ ಇದೆ ಅಭ್ಯರ್ಥಿಗಳ ಅಬ್ಬರದ ಪ್ರಚಾರ ಎಲ್ಲ ಅಭ್ಯರ್ಥಿಗಳಿಂದ ಮತದಾರರ ಮನವೊಲಿಕೆಗೆ ಕಸರತ್ತ ಮಾಡಲಾಗ್ತಾ ಇದೆ ಪ್ರಮುಖವಾಗಿ ಬಿಜೆಪಿ ಭದ್ರಕೋಟೆಯನ್ನ ಭೇದಿಸೋಕೆ ಕಾಂಗ್ರೆಸ್ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ ಶಿವಮೊಗ್ಗ ಕ್ಷೇತ್ರ ಗೆಲ್ಲಲೇಬೇಕು ಅಂತ ಜದ್ದಿಗೆ ಬಿದ್ದಿದೆ ಕಾಂಗ್ರೆಸ್ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಪಕ್ಷದ ಮುಖಂಡರಿಗೆ ಸುರ್ಜೇವಾಲಾ ಕೂಡ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಶಿವಮೊಗ್ಗದ ಮುಖಂಡರಿಗೆ ಟಾಸ್ಕ್ ಜೊತೆಗೆ ವಾರ್ನಿಂಗ್ ಅನ್ನ ಸುರ್ಜೇವಾಲಾ ನೀಡಿದ್ದಾರೆ ಕ್ಷೇತ್ರದಲ್ಲಿ ಗೆಲ್ಲದೆ ಇದ್ರೆ ಹುದ್ದೆ ಅಧಿಕಾರ ಬಿಡಬೇಕಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ ರವಾನಿಸಿದ್ದಾರೆ ಸಚಿವರು ನಿಗಮ ಮಂಡಳಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಈ ವಾರ್ನಿಂಗ್ ಅನ್ನ ಕೊಡ್ಲಾಗಿದೆ ಪ್ರತಿ ಬೂತ್ ಮಟ್ಟದಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ आपको सबसे पहले अपना और मैंने आपके मिनिस्टर इंचार्ज को भी कह दिया मेरी नजर है आपके ऊपर बधु जी आई एम वॉचिंग जुम्मेवार बड़ा सीधी बात है। मिनिस्टर काम करते हैं या नहीं तो किसी और को मिनिस्टर बनाएंगे इसको और का। काम करते हैं या नहीं तो अगली बार किसी और को टिकट देंगे हेमले। बड़ा सीधी बात है। इसमें कोई बुरा मान नहीं बात है। आपको तो मेहनत करनी ही है। आपको तो अपना कूद भी गारंटी हम मुझे मालूम है कि कल आप इसे ब्लॉक और कांस्टिट्यूएंसी में ले जाएंगे और फिर बूथ पर ले जाएंगे अगले अगले पांच दिन आज 19 तारीख हो गई 20 21 22 23 24 पांच दिन में कोई घर ना बचे कोई बूथ ना बचे जिसमें हर घर में कांग्रेस का स्पिनर और कांग्रेस का गारंटी कार्ड ना पहुंच जाए यहां बड़े-बड़े महिला ने मैं आपसे भी कहता एक एक घर में हमें जाना और हर घर में ये नहीं कि गारंटी कार्ड जैसे मैंने इनका दरवाजा कट कर ये गारंटी कार्ड दिया भाग ऐसे नहीं आपको एक मिनट लेना है बुजुर्ग बोले नौजवान बोले महिला बोले उन्हें बताना है कि ये पांच गारंटी माँ हमने दी ये पांच गारंटी हम और देंगे बाबा ये पांच गारंटी दी ये पांच गारंटी और देंगे दो मिनट लगाइए क्योंकि वो हमारे भगवान जो होटल है वही हमारा पुनः वही हमारा भगवान है उससे बड़ा कोई नहीं ईश्वर भी तो यही कहते हैं भगवान भी तो यही कहते हैं कि इंसान में ही भगवान है कोई वो पंखे के अंदर थोड़ी है भगवान वो तो आपके अंदर है इसलिए हमारा होटल हमारा सबसे बड़ा भगवान है और इसलिए हमें उसको अपनी बात पहुंचानी है ये आपकी जिम्मेवारी आखिर हमें एक बात ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಪುರ್ದಾಳ್ ನವೀನ್ ಬಿ ಜೆ ಪಿಯ ಭದ್ರಕೋಟೆ ಶಿವಮೊಗ್ಗ ಅಂತ ಕರೆಸ್ಕೊಳ್ಳುತ್ತೆ ಆದರೆ ಹೇಗಾದರೂ ಮಾಡಿ ಆ ಶಿವಮೊಗ್ಗದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಬಾರಿ ಗೀತಾ ಶಿವರಾಜ್ ಕುಮಾರ್ ಅವರನ್ನು ನಿಲ್ಲಿಸಿರುವುದು ಕಾರಣ ಎರಡೂ ಫ್ಯಾಮಿಲಿ ಯಡಿಯೂರಪ್ಪನವರ ಫ್ಯಾಮಿಲಿ ಮತ್ತು ಬಂಗಾರಪ್ಪನವರ ಫ್ಯಾಮಿಲಿಯ ನಡುವೆ ಈ ಹಿಂದಿನಿಂದಲೂ ಕೂಡ ಜಿದ್ದ ಜಿದ್ದ ಇದೆ ಅಂತ ಬಟ್ ಈ ಬಾರಿ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ವತಃ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರುಗಳು ಕೂಡ ಯಾವ ರೀತಿಯಾಗಿ ಪ್ಲಾನ್ ಮಾಡಿಕೊಂಡಿದ್ದಾರೆ ಸ್ಥಳೀಯ ಮಟ್ಟದ ನಾಯಕರುಗಳಿಗೆ ಏನು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಈ ಪ್ಲಾನ್ಸ್ಗಳು ಆ ಹೌದು ನೀತಿ ಪ್ರಮುಖವಾಗಿ ಮಲೆನಾಡು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿರುವಂತದ್ದು ಯಾಕಂದ್ರೆ ಒಂದು ಕಡೆ ಬಿಜೆಪಿಯ ಭದ್ರಕೋಟೆ ಕಳೆದ ಮೂರು ಅವಧಿಯಲ್ಲಿ ಕೂಡ ಬಿಜೆಪಿಯ ಸಂಸದರು ಕೆಲಸವನ್ನ ಮಾಡ್ತಾ ಇರುವಂತದ್ದು ಆದ್ರೆ ಇದೀಗ ಆ ಭದ್ರಕೋಟೆಯನ್ನ ಬಿಜೆಪಿಸಿ ತನ್ನ ಮತ್ತೆ ಹಿಂದಿನಂತೆ ತನ್ನ ಕ್ಷೇತ್ರ ಈ ಕ್ಷೇತ್ರವನ್ನ ತನ್ನ ವಶಕ್ಕೆ ಪಡಿಬೇಕಂತೇಳಿ ಕಾಂಗ್ರೆಸ್ ನಾಯಕರುಗಳು ಕೂಡ ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು ಆ ನಿಟ್ಟಿನಲ್ಲಿ ಕಳೆದ ಕೆಲವು ದಿನಗಳಿಂದ ಕೂಡ ನಿರಂತರವಾಗಿ ಪ್ರಚಾರವನ್ನ ಕೂಡ ಮಾಡ್ತಾ ಇದ್ದಾರೆ ಒಂದು ಕಡೆ ಇಲ್ಲಿ ಮಾಜಿ ಸಿಎಂಗಳ ಇಬ್ಬರು ಪುತ್ರರು ಕಣದಲ್ಲಿರುವಂತದ್ದು ಬಿಜೆಪಿ ಮತ್ತೆ ಕಾಂಗ್ರೆಸ್ನಿಂದ ಇಬ್ಬರು ಮಾಜಿ ಸಿಂಗ್ಗಳ ಪುತ್ರ ಕೆಲವನ್ನ ಏನು ಮಕ್ಕಳಿಗೆ ಏನು ಸ್ಪರ್ಧೆಯನ್ನ ಮಾಡಿದ್ದಾರೆ ಹಾಗಾಗಿ ಈ ಕ್ಷೇತ್ರದಲ್ಲಿ ಸಾಕಷ್ಟು ಜಿದ್ದಾದಿದ್ದಿ ಕೂಡ ಇರುವಂತದ್ದು ಪ್ರಮುಖವಾಗಿ ಈ ಕ್ಷೇತ್ರವನ್ನ ಗೆಲ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಅದರಲ್ಲೂ ಕೂಡ ಜಿಲ್ಲಾ ಉಸ್ತುವಾರಿ ಮಧು ಬಂಗಾರಪ್ಪನವಿರ್ಬೋದು ಜೊತೆಗೆ ಎಲ್ಲರೂ ಕೂಡ ಪ್ಲಾನನ್ನ ಮಾಡ್ತಾ ಇರೋದು ಅದಕ್ಕೆ ಸ್ಪಷ್ಟವಾಗಿ ಕಾಂಗ್ರೆಸ್ ನ ಹೈಕಮಾಂಡ್ ಅದರಲ್ಲೂ ಕೂಡ ರಾಜ್ಯ ಚುನಾವಣೆ ನ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಕೂಡ ಸ್ಪಷ್ಟವಾಗಿ ಸೂಚನೆ ಕೂಡ ಕೊಟ್ಟಿರುವಂತದ್ದು ಯಾವುದೇ ಕಾರಣಕ್ಕೂ ಕೂಡ ಈ ಏನು ರಾಜ್ಯದಲ್ಲಿ ಇಪ್ಪತ್ತು ಕ್ಷೇತ್ರವನ್ನ ಕಾಂಗ್ರೆಸ್ ಅನ್ನೋ ಗುರಿಯನ್ನ ಇಟ್ಕೊಂಡಿದೆ ಆ ಇಪ್ಪತ್ತು ಕ್ಷೇತ್ರಗಳಲ್ಲಿ ಮೊದಲನೇ ಕ್ಷೇತ್ರ ಶಿವಮೊಗ್ಗದ್ದೇ ಆಗಿರ್ಬೇಕು ಅನ್ನೋ ಚೇನು ಸ್ಪಷ್ಟ ಸೂಚನೆಯನ್ನ ಶಿವಮೊಗ್ಗದ ನಾಯಕರುಗಳಿಗೆ ಸುರ್ದೇವಾಲ ಅವರು ಕೊಟ್ಟಿರುವಂತದ್ದು ಯಾವುದೇ ಕಾರಣಕ್ಕೂ ಕೂಡ ಯಾರು ಕೂಡ ವಿಶ್ರಮ ವಿಷಯವನ್ನು ವಿಶ್ರಾಂತಿ ತೆಗೆದುಕೊಳ್ಳದೆ ಕೆಲಸವನ್ನ ಮಾಡ್ಬೇಕು ಒಂದು ವೇಳೆ ನೀವು ಈ ಕ್ಷೇತ್ರದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಿದೆ ನಿಮ್ಮ ಜವಾಬ್ದಾರಿ ಹುದ್ದೆಗಳಿಂದ ನೀವೆಲ್ಲರೂ ಕೂಡ ಬದಲಾವಣೆಯನ್ನ ಬಯಸ್ಬೇಕು ಬದಲಾವಣೆಯನ್ನ ಕಾಣಬೇಕಾಗುತ್ತೆ ಎಚ್ಚರಿಕೆಯನ್ನ ಕೂಡ ಪ್ರಮುಖವಾಗಿ ಕೊಟ್ಟಿರುವಂತದ್ದು ಯಾಕಂದ್ರೆ ಶಿವಮೊಗ್ಗ ಕ್ಷೇತ್ರವನ್ನ ಅಷ್ಟು ಗಂಭೀರವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಪರಿಗಣ ಪರಿಗಣಿಸಿರುವಂಥದ್ದು ಯಾಕಂದ್ರೆ ಇರ್ಬೋದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಈ ಒಂದು ಜಿಲ್ಲೆಯಲ್ಲಿ ಕಾಂಗ್ರೆಸ್ ತನ್ನ ಪತಾಕೆಯನ್ನು ಹಾರಿಸುವ ಮೂಲಕ ಅವರಿಗೆ ಎಚ್ಚರಿಕೆಯನ್ನ ಕೊಡಬೇಕು ಅನ್ನೋ ಸಂದೇಶವನ್ನ ರವಾನ ಮಾಡ್ಲಿಕ್ಕೆ ನಾಯಕರು ಪ್ಲಾನ್ ಅನ್ನ ಮಾಡ್ಕೊಂಡಿರುವಂಥದ್ದು ಅದೇ ಕಾರಣಕ್ಕಾಗಿ ಶಿವಮೊಗ್ಗಕ್ಕೆ ಭೇಟಿ ನೀಡಿದಂತ ಸುರ್ಜೇವಾಲಾ ಅವರು ಸಚಿವರಿಗೂ ಕೂಡ ಅದರಲ್ಲೂ ಕೂಡ ಶಿವಮೊಗ್ಗ ಜಿಲ್ಲಾ ಉತ್ಸವ ಮಧು ಬಂಗಾರಪ್ಪನವರಿಗೂ ಕೂಡ ನೀವು ಕ್ಷೇತ್ರವನ್ನ ಬಿಟ್ಟು ಎಲ್ಲೋ ಹೋಗದೆ ಇಲ್ಲೇ ಇದ್ದು ಪ್ರಚಾರವನ್ನ ಮಾಡಬೇಕು ಜೊತೆಗೆ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ ಪದಾಧಿಕಾರಿಗಳಾಗಿದ್ದಾರೆ ಪಕ್ಷದ ವಿವಿಧ ಹುದ್ದೆಗಳಲ್ಲಿರುವಂತಹ ನಾಯಕರುಗಳಿಗೆ ಸೂಚನೆಯನ್ನ ಕೂಡ ಕೊಟ್ಟಿರುವಂತದ್ದು ಯಾರು ಕೆಲಸವನ್ನ ಮಾಡಲ್ಲ ನಿಮ್ಮ ನಲ್ಲಿ ನೀವು ಕೆಲಸವನ್ನ ಮಾಡಲ್ಲ ನಿಮ್ಮ ನಲ್ಲಿ ನೀವು ಗೆಲ್ಲೋ ಕೆಲಸವನ್ನ ಗೆಲ್ಲಿಸೋ ಕೆಲಸವನ್ನ ಮಾಡಿದ್ರೆ ಆಟೋಮೆಟಿಕ್ ಆಗಿ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವತ್ ಕುಮಾರ್ ಅವರು ಗೆಲ್ತಾರೆ ಆ ನಿಟ್ಟಿನಲ್ಲಿ ನೀವು ಯಾರು ಕೂಡ ಕೆಲಸವನ್ನ ಮಾಡಿಲ್ಲ ಅಂದ್ರೆ ಸಚಿವ ಸ್ಥಾನವನ್ನು ಬದಲಾವಣೆ ಮಾಡ್ತಾರೆ ಎಂಎಲ್ಎ ಎಗಳು ಕೆಲಸವನ್ನ ಮಾಡಿಲ್ಲ ಅಂದ್ರೆ ಮುಂಬರುವಂತ ಚುನಾವಣೆಯಲ್ಲಿ ನಿಮ್ಗೆ ಟಿಕೆಟ್ ಅನ್ನ ಕೊಡಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು ನೀತಿ ಓಕೆ ಧನ್ಯವಾದ ಡೀಟೇಲ್ಸ್ಗಾಗಿ